ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day twenty six ನೋಡಿ. ನೈಂಟಿ ಡೇಸ್ ಚಾಲೆಂಜಲ್ಲಿ ಇವತ್ತು Day twenty six, ಇಪ್ಪತ್ತೈದು ದಿನ ಆಯಿತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ, ದಯವಿಟ್ಟು ಫ್ರೀ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ನಾನು ಇವತ್ತು ಮಾಡ್ತಾರೆ ಅಂತ ಎಕ್ಸಸೈಸ್ ಏನಂದರೆ ಕೋರ್ ಸ್ಟ್ರೆಂತ್ ಮಾಡ್ತೀನಿ ನೋಡಿ. ಸ್ವಲ್ಪ ಕೋರ್ಗೆ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ಮೇನ್ ನನಗೆ ಕೋರೇ ಜಾಸ್ತಿ, ಹೊಟ್ಟೆನೇ ದಪ್ಪ ನೋಡಿ. Core strength ಇತ್ತಂದರೆ ನೀವು ಸ್ಟ್ರೆಂತ್ ಸ್ಟ್ಯಾಮಿನ ಎಲ್ಲ ಬೇರೆ ಲೆವೆಲ್ ಇರುತ್ತೆ ನೋಡಿ. Core strength ಇರಬೇಕು ನೋಡಿ. ಕೋರು ಯಾವಾಗಲೂ ಸ್ಟ್ರೆಂತ್ ಇರಬೇಕು, ಫ್ಯಾಟ್ ಕಮ್ಮಿ ಇರಬೇಕು, ಅವಾಗ ಫಿಟ್ಟಾಗಿ ಕಾಣುತ್ತೆ ನೋಡಿ. ಹೊಟ್ಟೆ ಇತ್ತು ಅಂದ್ಕೊಳ್ಳಿ, ನಿಮ್ಗೆ ಏನು ಹಾಕೊಂಡು ಹೊಟ್ಟೆ ಇತ್ತು ಅಂದ್ಕೊಳ್ಳಿ, ನಿಮಗೆ ಏನು ಯಾವ ಟೀ ಶರ್ಟ್ ಹಾಕೊಂಡ್ರೂ ಫಿಟ್ಟಾಗಿ ಕಾಣಿಸಲ್ಲ ನೋಡಿ. ಡ್ರೆಸ್ಗಳು ಹಾಕೋಬೇಕಂದ್ರೆ ಹೊಟ್ಟೆ ಇರಬಾರ್ದು ನೋಡಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಫಿಟ್ಟಾಗಿದ್ರೇ. ಹೆಣ್ಮಕ್ಳು ಸೀರೆ ಉಟ್ಕೊಂಡ್ರೇ ಹೊಟ್ಟೆ ಇತ್ತು ಅಂದ್ಕೊಳ್ಳಿ, ಒಂಥರ ಅನ್ಕಂಫರ್ಟಬಲ್ ಅದು. ಟೀ ಸೀರೆ ಓಕೆ, ಸೀರೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ಅದ್ರಲ್ಲಿ ಬೇರೆ ಡ್ರೆಸ್ ಹಾಕೊಂಡ್ರೆ ಕಷ್ಟ ಅಲ್ವಾ? ಹಂಗೆ ನೋಡಿ, ಇವಾಗ ಫಿಟ್ಟಾಗಿರೋರು ಟೀ ಶರ್ಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಲಯನ್ ಹೋಗ್ತಾ ಇದ್ದಾರೆ ನೋಡಿ, ಹೆವಿ ಅವರು ಮೇಡಮ್ ಅವರು, ಹೆವಿ ವೆಯ್ಟ್ಸ್ ಹೊಡಿತಾರೆ ಅವರು. ಲೆಗ್ ಹೊಡೆದು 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 ನೋಡಿ ಹೆಂಗಿದ್ದಾರೆ ಅವರು, ರಸ್ಲರ್ ಹೆವಿ ಅವರು ಮೇಡಮ್. ಎಸ್, ಫಿಟ್ಟಾಗಿದ್ದರೆ ನೋಡಿ ಎಲ್ಲನೂ <clears throat> ಫಿಟ್ಟಾಗಿರ್ಬೇಕಂದ್ರೆ first junk food, oil food, added sugar ಎಲ್ಲ ಬಿಟ್ಬಿಡ್ಬೇಕು. ವೀಕೆಂಡಲ್ಲಿ ತಿಂದಿರ್ತೀರಲ್ವ, ಇವಾಗ ಕರಗಿಸ್ಬೇಕು ನೋಡಿ, ತಿಂದಿದ್ದನ್ನ ಕರಗಿಸ್ಬೇಕು. ಎಸ್, ಏನೇ ನಿಮಗೆ ಅದು ಇದೆ ಇದು ಇದೆ ಕಮಿಟ್ಮೆಂಟ್ ಇದೆ ಅಂತ ಬಿಡಬಾರ್ದು, ಎಕ್ಸಸೈಸ್ ಮಾಡಬೇಕು. ಏನೇ ಪ್ರಾಬ್ಲಮ್ ಇದ್ದರೂ ಎಕ್ಸಸೈಸ್ ಮಾಡಿ ದಯವಿಟ್ಟು. ಆ ಪ್ರಾಬ್ಲಮ್ ನೋಡಿ ಯಾವಾಗಲೂ ನಿಮಗೆ ಆ ಥರ ಪ್ರಾಬ್ಲಮ್ ಇದ್ದಾಗ ಇನ್ನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಜಿಮ್ಮಲ್ಲಿ ನೀವು. ಹೆಲ್ತ್ ಬಗ್ಗೆ ಜಾಸ್ತಿ ನೋಡಿ, ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ಅವಾಗೇ ನೋಡಿ, ಇವಾಗ ನಾನು ಆಮ್ಲ ನೋಡಿ ಯೂಶ್ವಲಿ ಇರ್ಬೇಕಾದ್ರೆ ಸ್ವಲ್ಪ ಇದ್ದರೆ ಡಬಲ್ ತಿನ್ನಬೇಕು. ಆ ಥರ ಫುಡ್ಡೆಲ್ಲ ಇನ್ನೂ ಸ್ಟ್ರಿಕ್ಟಾಗಿ ಡಯಟ್ ಮಾಡಬೇಕು, ಇನ್ನೂ ಕಾರ್ಬ್ಸ್ನ ಕಟ್ ಮಾಡಬೇಕು, ಇನ್ನೂ ಶುಗರ್ನ ಆ್ಯಡೆಡ್ ಏನಿರುತ್ತೆ ಎಲ್ಲ ಡ್ರಾಪ್ ಮಾಡಿಬಿಡ್ಬೇಕು. ಆರೋಗ್ಯನೇ ಚೆನ್ನಾಗಿ ಇಟ್ಕೋಬೇಕು ನೋಡಿ. ತುಂಬ ಟೆನ್ಷನ್ ಆದಾಗ ಮನುಷ್ಯನಿಗೆ ಅದರಂಥದ್ದು ಯಾವುದಿರಲ್ಲ ನೋಡಿ. ಚಿಂತೆ ಇರುತ್ತಲ್ಲ ಮನುಷ್ಯನಿಗೆ, ಕೊರಗಿಸ್ಬಿಡುತ್ತೆ ನಿಮ್ದು ಏನೇ ಇದ್ರು. ಎಸ್, ಫಸ್ಟ್ ಎಕ್ಸಸೈಸ್ ನೋಡಿ, ಪ್ಲ್ಯಾಂಕ್ ಪೊಸಿಷನಲ್ಲೇ ಬಾಕ್ಸ್ ಮೇಲೆ ಅಂದರೆ ಸ್ಟೆಪ್ಪರ್ ಇರುತ್ತೆ, ಅಥವಾ ಸ್ಟೆಪ್ಪರ್ ಇದ್ದರೆ ಅದ್ರ ಮೇಲೆ ಇಟ್ಕೊಳ್ಳಿ, ಅಥವಾ ಬಾಕ್ಸ್ ಇದೆ ನಮ್ಮ ಜಿಮ್ಮಲ್ಲಿ, ಬಾಕ್ಸ್ ಇಟ್ಕೊತೀನಿ. ಹಿಪ್ ಡೌನ್ ಸ್ವಲ್ಪ ಮೇಲಿರುತ್ತೆ, ಮೇಲಿರಬೇಕು, ಯಾಕಂದರೆ ಇಲ್ಲ ಕೆಳಗಡೆ ಇಲ್ಲಾಂದರೆ ನೀ ಟಚ್ ಆಗಿಬಿಡುತ್ತೆ. ಸ್ವಲ್ಪ ಮೇಲೆ ಇಟ್ಕೊಳ್ಳಿ, ಓಕೆನಾ? ಫಸ್ಟ್ ರೈಟ್ ಲೀಡಿಂಗ್ ಹಿಂದೆ ಹೋದಾಗ ಲೆಗ್ ಸ್ಟ್ರೆಚ್ ಮಾಡಿ, ಬಟ್ ನೀ ಟಚ್ ಮಾಡೋಕ್ಕೆ ಸಾರಿ ನೀ ಮೇಲೆ ಸ್ವಲ್ಪ ಹಿಪ್ ಮೇಲೆ ಇಟ್ಕೊಳ್ಳಿ, ಲೆಗ್ ಸ್ಟ್ರೆಚ್ ಮಾಡಿ ನೋಡಿ, ಮತ್ತು ಡ್ರಾಪ್ ಮಾಡೋಕ್ಕೆ ಹೋಗ್ಬೇಡಿ. ಮ್ಯಾಕ್ಸಿಮಮ್ ನೀ ಇನ್ಸೈಡ್ ತೊಗೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ರೈಟ್ ಟ್ವೆಂಟಿ ಮಾಡಿ, ಲೆಫ್ಟ್ ಟ್ವೆಂಟಿ ಮಾಡಿ, ಆಲ್ಟರ್ನೇಟ್ ಟ್ವೆಂಟಿ ಮಾಡಿ ನೋಡಿ. ಆಲ್ಟರ್ನೇಟ್ ಎಷ್ಟಾಗುತ್ತೆ ಅಷ್ಟು ಮಾಡಿ, ಬಟ್ ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ ನೋಡಿ ಇದು ಕೋರು.
ಇವಾಗ ನಾರ್ಮಲ್ ಎಕ್ಸಸೈಸ್ ಮಾಡಿರ್ತೀರಲ್ಲ ಸ್ವಲ್ಪ ಕೋರ್ನ, ಅದಕ್ಕಿಂತ ಬೇರೆ ಲೆವೆಲ್ ತೊಗೊಂಡು ಹೋಗ್ಬೋದು ನೋಡಿ ನೀವು. Right left, right left. ಈ ಬಾಕ್ಸ್ಗೆಲ್ಲ ಆ್ಯಕ್ಚುಲಿ ಸ್ಟೆಪ್ಪರ್ ಬಾಕ್ಸ್ ಇತ್ತು ಅಂದ್ಕೊಳ್ಳಿ, ಸ್ವಲ್ಪ ಹಿಂದ್ಗಡೆ ಕೆಳಗಡೆ ಅದು ರಬ್ಬರ್ ಇರುತ್ತೆ, ಗ್ರಿಪ್ ಸಿಗುತ್ತೆ. ಈ ಬಾಕ್ಸ್ ಅಲ್ವಾ ಸ್ವಲ್ಪ ಮ್ಯಾಟಲ್ಲಿ ಹೋಗ್ಬಿಡುತ್ತೆ ಸ್ಮೂತ್ ಇರೋದ್ರಿಂದ. ಸ್ಟೆಪ್ಪರ್ನ ಯೂಸ್ ಮಾಡ್ಕೊಳ್ಳಿ, ಅದನ್ನು ಸ್ವಲ್ಪ ಎಲ್ಲನ ಅದು ಹಿಂದ್ಗಡೆ ಗ್ರಿಪ್ ಇರಲ್ಲ ಇಟ್ಕೊಳ್ಳಿ. ಅಂದರೆ ಜಾಸ್ತಿ ಉಜ್ಜಕ್ಕೆ ಹೋಗ್ಬೇಡಿ ಹಿಂದೆ, ಉಜ್ಜಿದ್ರೆ ಅಂದರೆ ಸ್ವಲ್ಪ ಹಿಂದೆ ಹೋಗ್ಬಿಡುತ್ತೆ ನೋಡಿ ಅದು. ಬಟ್ ಇದು ಮ್ಯಾಕ್ಸಿಮಮ್ ತೊಗೊಳ್ಳಿ, ನೀ ಇನ್ಸೈಡು ಬೇರೆ ಲೆವೆಲ್ ಹೋಗುತ್ತೆ ನೋಡಿ ಕೋರ್. ಎಸ್, ಕೋರೇ ಸ್ಟ್ರಾಂಗ್ ಇರಬೇಕು, Core strength ಇತ್ತು ಅಂದ್ಕೊಳ್ಳಿ ಸೂಪರ್ ನೀವು. ಆಯಿತು, ಮೂಮೆಂಟ್ ಆದಮೇಲೆ ರೈಟು ಲೆಫ್ಟು ಆದಮೇಲೆ ಹೋಲ್ಡ್ ಮಾಡಿ. ರೈಟ್ ಟ್ವೆಂಟಿ ಮಾಡಿ, ಲೆಫ್ಟ್ ಟ್ವೆಂಟಿ ಮಾಡಿ, ಆಲ್ಟರ್ನೇಟ್ ಆದರೆ ಟ್ವೆಂಟಿ ಅಥವಾ ಫಿಫ್ಟೀನ್ ಮಾಡಿ. ಅದಾದಮೇಲೆ ಇಮಿಡಿಯೇಟ್ಲಿ ಪ್ಲ್ಯಾಂಕ್ ಪೊಸಿಷನಲ್ಲಿ ಹೋಲ್ಡ್ ಮಾಡ್ಕೊಳ್ಳಿ. ಎಸ್, ನೆಕ್ಸ್ಟ್ ಎಕ್ಸಸೈಸ್ ಅಲ್ಲೇ ಮಾಡ್ತೀನಿ ಇವಾಗ. ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಅಲ್ಲೇ ಸೈಡ್ ಪ್ಲ್ಯಾಂಕ್ ನೋಡಿ, ಸೈಡ್ ಪ್ಲ್ಯಾಂಕ್ ಮಾಡ್ತೀನಿ ಅಲ್ಲೇ. ಸೈಡ್ ಪ್ಲ್ಯಾಂಕ್ ನಾರ್ಮಲ್ ಮಾಡ್ತೀರಲ್ವ, ಈ ಕಾಲನ್ನ ಅಲ್ಲಿ ಬಾಕ್ಸ್ ಮೇಲೆ ಅಂದರೆ ಸ್ಟೆಪ್ಪರ್ ಇಟ್ಕೊಳ್ಳಿ. ಸ್ಟೆಪ್ಪರ್ ಮೇಲೆ ಇಟ್ಕೊಂಡು ರೈಟ್ ಲೆಗ್ ಲೆಫ್ಟ್ ಲೆಗ್ ಮೇಲೆ ಇಟ್ಕೊಂಡು ಜಸ್ಟ್ ಇಷ್ಟೇ ಹೋಲ್ಡ್ ಮಾಡಿ. ಕರೆಕ್ಟಾಗಿರ್ಬೇಕು ನೋಡಿ, ನೆಕ್ ಕೂಡ ಆಗಿರಬೇಕು, ಸ್ಟ್ರೈಟಾಗಿರಬೇಕು, ಸ್ಟ್ರೈಟಾಗಿ ನೋಡಬೇಕು. ಕೋರ್ ಅಬ್ಡಮ್ ಕೋರ್ ಟೈಟ್ ಮಾಡಿಕೊಂಡು ಆಬ್ಲಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದು ಎಲ್ಲಿ ವರ್ಕ್ ಆಗುತ್ತೆ ಅಂತ ಗೊತ್ತಾಗಬೇಕು ನೋಡಿ. ಇದು ಇದನ್ನು ಎಲ್ಲಿ ವರ್ಕ್ ಆಗುತ್ತೆ ಅಂತ ಗೊ ತಿಳ್ಕೊಳ್ಳಿ ನೀವು. ಏನಾದರೂ ಎಲ್ಲಿ ಯಾವ ಕಡೆ ವರ್ಕ್ ಆಗುತ್ತೆ ಅಂತ ಹೇಳಿ ನನಗೆ ಮಾಡಿ, ಬೇರೆ ಲೆವೆಲ್ ವರ್ಕ್ ಆಗುತ್ತೆ ನೋಡಿ ಇದು. ಎಸ್, ರೈಟು ಲೆಫ್ಟು ಟ್ವೆಂಟಿ ಅಥವಾ ತರ್ಟಿ ಸೆಕೆಂಡ್ ಹೋಲ್ಡ್ ಮಾಡಿ. ಕೋರ್ ನೋಡಿ ಫಿಟ್ಟಾಗಿರ್ಬೇಕು, ದಪ್ಪ ಇದ್ರೂ ನಾನು ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರ್ಬೇಕಂತೀನಿ. ಅದ್ರ ಜೊತೆಗೆ Core strength ಇತ್ತು ಅಂದ್ಕೊಳ್ಳಿ ನೀವು, ಸೂಪರ್. ಬ್ಯಾಲೆನ್ಸಿಂಗ್ ಮಾಡಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ, ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಡಯಟ್ ಕೂಡ ಚೆನ್ನಾಗಿ ಮಾಡಬೇಕು. ಕೆಲವೊಬ್ಬರು ಡಯಟ್ ಮಾಡೋದಿಲ್ಲ ಅಂದರೆ ಎಕ್ಸಸೈಸ್ ಮಾಡ್ತಾಯಿಲ್ಲ ಅಂದರೆ ಇದು ಬ್ಯಾಲೆನ್ಸ್ ಆಗಿರ್ತಾರೆ ಅವರು. ಅಂದರೆ ಒಂಥರ ತಕ್ಕಡಿಲಿದ್ದಂಗೆ ನೋಡಿ. ನಾನು ಮುಂಚೆ ಹಂಗೆ ಆಗ್ಬಿಟ್ಟಿತ್ತು, ತಿಂತಾ ಇರ್ತಿದ್ದೆ ಸರಿಯಾಗಿ. ನಾನು ಜೋಳದ ರೊಟ್ಟಿ ನೋಡಿ ಒಂದು ಹತ್ತು ಹತ್ತು ತಿಂದ್ಬಿಡ್ತೀನಿ ನೋಡಿ. ಇವತ್ತಿಗೂ ಅಷ್ಟೇ, ವೈಫ್ ಹೇಳ್ತಿರ್ತಾಳೆ, ಒಂದು ಹದಿನೈದು ಮಾಡಿರ್ತೀನಿ ರಾಜು ಕುಸು ಕುಸುಮರಿ, ಅದರಲ್ಲಿ ನೋಡು ಒಂದು ಎರಡು ಉಳಿಸಿರ್ತೀನಿ ನೋಡಿ ನನಗೆ ಅಂತಾಳೆ. ಎಸ್, ಇದೊಂದು ಫೋನ್ ಬರುತ್ತೆ ನೋಡಿ. ಇದು ಫೋನ್ ಬಂದಂದ್ರೆ ಸ್ಟ್ರೈ ಇದು ನೋಡಿ, ಲೆಗ್ ರೈಸ್ ಮಾಡ್ಬೇಕು ನೋಡಿ ಎರಡು. ಸ್ವಲ್ಪ ನೀ ಬೆಂಡ್ ಎತ್ತಿದಾಗ ನೀ ಬೆಂಡ್ ತೊಗೊಳ್ಳಿ. ಎಸ್, ಆದರೆ ಸ್ಟ್ರೈಟ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ವಲ್ಪ ಬೆಂಡಿದ್ರೇ ಒಂದು ಮೂಮೆಂಟ್ ಮೇಲೆ ಬಂದಾಗ ಕರೆಕ್ಟಾಗಿ ಎತ್ಕೊಳ್ಬೋದು ನೀವು. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಎಷ್ಟಾಗುತ್ತೆ ಅಷ್ಟು ಫಿಫ್ಟೀನ್ ಅಥವಾ ಟ್ವೆಂಟಿ ಆದಮೇಲೆ ಇಮ್ಮಿಡಿಯೇಟ್ಲಿ ಹೋಲ್ಡ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫುಲ್ ವೈಬ್ರೇಷನ್ ಆಗೋರು ಬಿಡಲೇಬೇಡಿ, ಎಷ್ಟಾಗುತ್ತಷ್ಟು.
ಎಸ್, ಫೇಲ್ಯೂರ್ ಆಗಿಬಿಡುತ್ತೆ ನೋಡಿ. ಎಸ್, ಪ್ಲ್ಯಾಂಕೆಲ್ಲ ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಆಯಿತು, ಸೈಡ್ ಪ್ಲ್ಯಾಂಕ್ ಆಯಿತು, ಲೆಗ್ ರೈಸ್ ನೋಡಿ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಸೈಡ್ ಲೆಗ್ ಮಾಡಿಬಿಟ್ಟು ಅಲ್ಲೇ ನೀ ಅಪ್ ಅಂದರೆ ಲೆಗ್ ರೈಸ್ ಮಾಡಬೇಕು ನೋಡಿ. ಸೈಡಲ್ಲಿ ಲೆಗ್ ವೈಡ್ ಮಾಡ್ಕೊಂಡು ಸೈಡ್ ತೊಗೊಂಡು ಪಿರಮಿಡ್ ಥರ ಬರಬೇಕು ನೋಡಿ ಮೇಲೆ. ಎಸ್, ಮೇಲೆ ನೋಡಿ, ಕೆಳಗಿಂದ ಮೇಲೆ ತಗೋಬೇಕು. ಎಸ್, ಮೂಮೆಂಟ್ ನೋಡಿ ಈ ಥರ. ಇದು ಕೂಡ ಅಷ್ಟೇ, ಮೂಮೆಂಟ್ ಆದಮೇಲೆ ಹೋಲ್ಡ್ ಮಾಡ್ಕೊಳ್ಳಿ. ಎಸ್, ಅದೇ ಹೇಳ್ತಾ ಇದ್ದೇನೆ, junk food, oil food, added sugar ದಯವಿಟ್ಟು ಬಿಟ್ಬಿಟ್ಟು ಸ್ವಲ್ಪ ಆರೋಗ್ಯ ಕಡೆ ಗಮನ ಕೊಡಿ. ತಿಂದರೆ ಕರಗಿಸಿ, ವೀಕೆಂಡಲ್ಲಿ ತಿಂದಿರ್ತೀರಲ್ವ, ಇದೆಲ್ಲ ಕರಗಿಸ್ಬಿಡಿ ಸ್ವಲ್ಪ ದಯವಿಟ್ಟು. ಹ್ಞೂ ಆದಷ್ಟು ಆಲ್ಮೋ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಸ್ವಲ್ಪ ವಾಕಿಂಗ್ ಗೀಕಿಂಗ್ ಏನಾದರೂ ಒಂದು ಆ್ಯಕ್ಟಿವಿಟಿ ಇಟ್ಕೊಳ್ಳಿ ದಯವಿಟ್ಟು. ತುಂಬ ಜನ ನಾಳೆ ಮಾಡೋಣ, ನೆಕ್ಸ್ಟ್ ವೀಕ್ ಹೋಗೋಣ, ಮಂಡೇ ಹೋಗೋಣ, ಸಂಡೇ ಹೋಗೋಣ, ಇವೆಲ್ಲ ತೆಗೆದುಬಿಡಿ. ಇವಾಗಿಂದನೇ ಸ್ಟಾರ್ಟ್ ಮಾಡಿ ದಯವಿಟ್ಟು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ತುಂಬ ಚೆನ್ನಾಗಿ, ನಿಮ್ಮ ಕುಟುಂಬ ಎಲ್ಲ ಕಡೆಯಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ಫುಡ್ಡು ತಿನ್ನೋಂಥ ಫುಡ್ಡು, ಲೈಫ್ ಸ್ಟೈಲು, ನಿಮ್ಮ ಫ್ರೆಂಡ್ಸ್ ಸರ್ಕಲು ಬೇರೆ ಥರ, ನೀವು ನೀವು ಎಲ್ಲ ಥರನೇ ಹೋಗ್ಬಿಡುತ್ತೆ ಫುಡ್ಡು ಎಲ್ಲ. ಫುಡ್ಡು ಒಂಥರ ಹೆಲ್ತ್ ಕಡೆ ಹೋಗ್ಬಿಟ್ರೆ ನೀವು ಅದು ತೊಗೊಳ್ಳ, ಇದು ತೊಗೊಳ್ಳ, ಇದು ಮಾಡಲ, ಪ್ರಿಪೇರ್ ಮಾಡಲಿ, ಎಲ್ಲ ಥರ ನಿಮ್ಮ ಕುಟುಂಬನೇ ಬೇರೆ ಥರ ಹೋಗ್ಬಿಡುತ್ತೆ ಡಯಟ್ ನೋಡಿ ಎಲ್ಲ ಮನೆ ಮನೇಲೆಲ್ಲ. ಎಸ್, ಇದರಲ್ಲಿ ನೋಡಿ ಕೋರಲ್ಲಿ ಜಸ್ಟ್ ಲೆಗ್ ಮೂಮೆಂಟ್ ಮಾಡಬೇಕು ನೋಡಿ. ಲೆಗ್ ಸ್ಟ್ರೆಚ್ ಮಾಡಿ ಕಿಕ್ ಮಾಡಿ ವಾಪಸ್ ಆ ಥರ. ಎಸ್, ಇದು ಕೂಡ ಒಳ್ಳೆ ಕೋರ್ ವರ್ಕ್ ಆಗುತ್ತೆ ನೋಡಿ. ಇವೆಲ್ಲ ಸ್ವಲ್ಪ next level, you can do it, ಮಾಡ್ಬೋದು, ಮಾಡ್ತೀರಾ, ಮಾಡ್ತಾ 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 ಸ್ಟ್ರೆಂತ್ ಆಗುತ್ತೆ. ಎಷ್ಟು ಅದೇ ಹೇಳ್ತಾ ಇದ್ದೆ ನೋಡಿ, ನೀವು ಆರೋಗ್ಯ ಕಡೆ ಹೋಗ್ಬಿಟ್ರೆ ನೀವು ಅದು ಲೈಫ್ ಸ್ಟೈಲೇ ತುಂಬ ಚೇಂಜ್ ಆಗಿಬಿಡುತ್ತೆ. ಕಂಪ್ಲೀಟ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಬಿಡ್ಬೋದು ನೀವು. ಇವಾಗ ತಿನ್ನೋಂಥ ಫುಡ್ಗಳು ಲಾಸ್ಟ್ ಟೈಮ್ ಒಂದು ಹೇಳ್ತಾ ಇದ್ದೆ ನೋಡಿ ನಾನು, ಮಟನ್ ತಿನ್ನಬಾರ್ದು. ಏನಕ್ಕೆ ಮಟನ್ ಅಂದರೆ ಮಟನ್ ಎರಡೂ ಇರುತ್ತೆ ಭಗವಂತ, ಅದರಲ್ಲಿ ಕೊಬ್ಬು ಇರುತ್ತೆ, ಫ್ಯಾ ಕೊಬ್ಬು ಫ್ಯಾಟು ಇರುತ್ತೆ ಮತ್ತು ಪ್ರೋಟೀನ್ ಇರುತ್ತೆ ನೋಡಿ, ತುಂಬ ಆಗ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ನೀವು ಮಟನ್ ತಿನ್ನೋರು ನೋಡಿ, ದಪ್ಪ ಇರ್ತಾರೆ, ಹೆವಿ ಕೊಬ್ಬು ಸಿಕ್ಕಾಪಟ್ಟೆ ಅದರಲ್ಲಿ. ತುಂಬ ಜನ ಮಟನ್ ತಿಂದರೆ ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಹೋಗಿರುತ್ತೆ ನಿಮ್ಮದು. ದಯವಿಟ್ಟು ಎಲ್ಲ ಚೇಂಜ್ ಮಾಡ್ಕೊಳ್ಳಿ. ಸಮ್ ಟೈಮ್ ತಿಂದರೆ ಓಕೆ, ತಿಂದ್ರೂ ಕರಗಿಸ್ಬೇಕು. ಕೆಲವು ರೆಡ್ ಮೀಟ್ ರೆಡ್ ಮಟನ್ ತಿನ್ನೋರು ಇರ್ತಾರೆ, ಹೆಂಗೆ ತಿಂತಾರೆ ಅಂದರೆ ಸರಿಯಾಗಿ ತಿಂತಾರೆ, ಬಟ್ ದೇಹನ ಹಂಗೆ ದಂಡಿಸ್ತಾರೆ ನೋಡಿ. ತಿನ್ನೋಕೆ ರೆಡಿ ಇದ್ದರೆ ಕರಗ್ಸೋಕೆ ರೆಡಿ ಇರಬೇಕು ನೋಡಿ, ಅಲ್ವಾ? ಖರ್ಚು ಮಾಡೋಕೆ ರೆಡಿ ಇದ್ದರೆ ದುಡಿಯೋಕೆ ರೆಡಿ ಇರಬೇಕು. ಹ್ಞೂ ದಯವಿಟ್ಟು ಚೆನ್ನಾಗಿ ಡಯಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ. ಮಟನ್ ದಯವಿಟ್ಟು ಮಟನ್ನ ಬಿಟ್ಬಿಟ್ಟು ಸ್ವಲ್ಪ ಪ ಚಿಕನ್ನು ಈ ಸ್ಕಿನ್ ಬಿಟ್ಬಿಟ್ಟು ಸ್ವಲ್ಪ ಬ್ರೆಸ್ಟ್ ಚಿಕನ್ ಬ್ರೆಸ್ಟೇ ತಿನ್ನಿ.
ಫಿಶ್, ಪ್ರಾನ್ಸು, ಸ್ವಲ್ಪ oil food, junk food, added sugar, ಮೈದಾ ಸ್ವಲ್ಪ ಬಿಟ್ಬಿಟ್ಟು ಸೊ ಕಂಪ್ಲೀಟ್ ಚೇಂಜ್ ಮಾಡ್ಕೊಂಬಿಡಿ. ಅದು ಬೆಳಗ್ಗೆ ರಾಗಿ ಮಾಲ್ಟು ಒಂದು ನಾಲ್ಕು ಎಗ್ ತಿಂದ್ಬಿಟ್ರೆ ಸೂಪರ್, ಒಳ್ಳೆ ಬ್ರೇಕ್ಫಾಸ್ಟ್ ನೋಡಿ. ಸ್ಪ್ರೌಟ್ಸು, ರಾಜ್ಮಾ ಈ ಥರ ಬೇರೆ ಬೇರೆ ತೊಗೊಳ್ಳಿ. ಪನ್ನೀರು, ಬ್ರೋಕೊಲಿ, ಸ್ವಲ್ಪ ಪ್ರೋಟೀನ್ ಫೈಬರ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ತಿಂದ್ಬಿಟ್ರೆ ಅಂದ್ಕೊಳ್ಳಿ, ಕಂಪ್ಲೀಟಾಗಿ ನಿಮ್ಮ ಬಾಡಿ ಫ್ಯಾಟ್ ಬೇರೆ ಲೆವೆಲ್ ಹೋಗ್ಬಿಡುತ್ತೆ ನೋಡಿ. ಕಮ್ಮಿ ಆಗ್ಬಿಟ್ಟು ಮಸಲ್ ಮಾಸ್ ಇನ್ಕ್ರೀಸ್ ಆಗಿಬಿಡುತ್ತೆ, ಬಾಡಿ ಫ್ಯಾಟ್ ಕಮ್ಮಿ ಆಗಿಬಿಡುತ್ತೆ ನೋಡಿ. ಎಸ್, ಸೂಪರ್ ಮ್ಯಾನ್ ಮುಗೀತು, ಲಾಸ್ಟ್ ಕ್ಯಾಟ್ ಆ್ಯಂಡ್ ಕ್ಯಾಮಲು ಆಯಿತು. Yes, water break buddies. Yes, four to five litre water ಕುಡೀರಿ ದಯವಿಟ್ಟು. ನೀರು ಕುಡಿಬೇಕು ನೋಡಿ. ಮಿನರಲ್ಸ್ ಬೇಕು, ಕಾರ್ಬ್ಸ್ ಬೇಕು, ಮಿನರಲ್ಸ್, ಫ್ಯಾಟ್ ಇರಬೇಕು, ಫೈಬರ್ ಇರಬೇಕು, ಪ್ರೋಟೀನ್ ಇರಬೇಕು, ವಾಟ್ರ್ ಇರಬೇಕು, ಎಲ್ಲ ಬಿಟ್ಟು ಎಲ್ಲ ಇರಬೇಕು ನೋಡಿ. ಎಲ್ಲ ತಿನ್ನಿ ದಯವಿಟ್ಟು. ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲ ಇರಬೇಕು. ಆ್ಯಡೆಡ್ ಶುಗರ್ ಮಾತ್ರ ಬೇಡ ದಯವಿಟ್ಟು. ಟೀ ಕಾಫಿ ಕುಡಿದಿರ ಆದಷ್ಟು ಅವಾಯ್ಡ್ ಮಾಡಿ. ಅದ್ರ ಜೊತೆಗೆ ಬೇರೆ ಥರ ಇಟ್ಕೊಳ್ಳಿ. ಮಿಲ್ಕ್ ಕುಡೀರಿ, ಒಳ್ಳೆಯದು. ಅದಕ್ಕೇನು ಶುಗರ್ ಹಾಕೋಕೆ ಹೋಗ್ಬೇಡಿ, ಒಳ್ಳೆಯದು. ಮಿಲ್ಕಲ್ಲಿ ಕೆಲವ್ರಿಗೆ ಆಗುತ್ತೆ, ಆಗಲ್ಲ, ಬಟ್ ಕುಡೀರಿ ಮಿಲ್ಕ್ ನೋಡಿ, ಬೆಸ್ಟ್. ಎಸ್, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೋಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಇವಾಗ ಸ್ಟ್ಯಾಮಿನ, ಕಾರ್ಡಿಯೋ ಇರಬೇಕು. ಕಾರ್ಡಿಯೋ ಮಾಡಿ ದಯವಿಟ್ಟು. ಒಂದು ಡೈಲಿ ಒಂದು ten to twenty minutes, fifteen twenty minutes ಮಾಡಿ. ಟ್ರೆಡ್ಮಿಲ್ಲು, ಕ್ರಾಸ್ ಟ್ರೈನರ್, ಸೈಕ್ಲಿಂಗ್, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದು ಮಾಡಿ. ಎಸ್, ಕಾರ್ಡಿಯೋ ಎಕ್ಸಸೈಸ್ ಮಾಡ್ತಾ ಇರ್ಬೇಕು, ದಯವಿಟ್ಟು ಬಿಡಬೇಡಿ. ಎಸ್, ಇದು ನೋಡಿ, ಕಾರ್ಡಿಯೋ ಮಾಡಿದೆ ಒಂದು ಟೆನ್ ಮಿನಿಟ್ಸು. ಟೆನ್ ಮಿನಿಟ್ಸ್ ಮಾಡೋಕೆ ನೋಡಿ ನಿಮಗೆ ಟೆನ್ ಮಿನಿಟ್ಸಲ್ಲಿ ನೂರು ಕ್ಯಾಲ್ರಿ, ನೂರು ಕ್ಯಾಲ್ರಿ ಬರ್ನ್ ಮಾಡೋಕ್ಕೆ ಟೆನ್ ಮಿನಿಟ್ಸ್ ಆಯಿತು ನನಗೆ. ಅದು ಎಂಟು ಸ್ಪೀಡಲ್ಲಿ ಓಡ್ತಾ ಇದ್ದೆ. ಹತ್ತು ನಿಮಿಷಕ್ಕೆ ನೂರು ಕ್ಯಾಲ್ರಿ ಬರ್ನ್ ಮಾಡಿದ್ದೀನಿ ನೋಡಿ. ಆ ನೂರು ಕ್ಯಾಲ್ರಿ ಜಸ್ಟ್ ಒಂದು ಏನಾದರೂ ಒಂದು ತೊಗೊಂಬಿಟ್ರೆ ಮುಗೀತು ನೋಡಿ. ಯಾವುದೋ ಒಂದು ಫ್ರೂಟ್ಸು ಅಥವಾ ಏನಾದರೂ ಒಂದು ಒಂದು ಶುಗರ್ ಟೀ ಕುಡಿದ್ಬಿಟ್ರೆ ಮುಗೀತು, ನೂರು ಕ್ಯಾಲ್ರಿ ಅಲ್ಲೇ ಬಂತು. ಬಟ್ ಬರ್ನ್ ಮಾಡೋದು ನೋಡಿ ಕಷ್ಟ, ಬರ್ನಿಂಗ್ ತುಂಬ ಕಷ್ಟ ನೋಡಿ. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ಕಷ್ಟ. ಅದಕ್ಕೆ ತಿನ್ನಬೇಕಾದ್ರೆ ಯೋಚನೆ ಮಾಡಿ ತಿನ್ನಬೇಕು, ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಖರ್ಚು ಮಾಡಬೇಕು. ಅದಕ್ಕೆ ತಿನ್ನಬೇಕಾದ್ರೆ ಆರೋಗ್ಯಕರ ಆಹಾರ ತಿನ್ನಿ ದಯವಿಟ್ಟು. Junk food, oil food, added sugar ದಯವಿಟ್ಟು ಬಿಟ್ಬಿಡಿ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಇನ್ನೊಬ್ಬರಿಗೆ ಗೌರವ ಕೊಟ್ಟು ನೀವು ಗೌರವ ತಗೊಳ್ಳಿ. ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬಿಡಿ. <laughs> ಖುಷಿಯಾಗಿ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಎಸ್, ಎಕ್ಸಸೈಸ್ ದಯವಿಟ್ಟು ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ. ದಯವಿಟ್ಟು ಬಿಡ ತುಂಬ ಜನ ನಾಳೆ ನಾಳೆ ಅಂತಿರ್ತಾರೆ, ತುಂಬ ಜನ ಗೊತ್ತು. ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ, ಚೇಂಜ್ ಆಗಿ ನೀವು ನೀವು ಚೇಂಜ್ ಏನು ಬೇಕಾದ್ರೆ ಇಟ್ಕೊಬೋದು ನೋಡಿ ನಿಮಗೂ. ನಿಮ್ಮ ಬರ್ಡೇಗಂತ ನೀವೇ ಒಂದು ಗಿಫ್ಟ್ ತೊಗೊಂಬಿಡಿ ನೀವೇ. ಈ ಬರ್ಡೇಯಲ್ಲಿ ನೆಕ್ಸ್ಟ್ ನನ್ನ ಬರ್ಡೇಗೆ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗ್ತೀನಿ ನಾನು. ಫಿಟ್ನೆಸ್ ಏನು ಕಲಿ ಏನಾದರೂ ಚೇಂಜಸ್ ಸ್ವಲ್ಪ ಇರಬೇಕು ನೋಡಿ. ಕೆಲವೊಬ್ಬರು ನ್ಯೂ ಇಯರ್ ನ್ಯೂ ಇಯರ್ದು ರೆಜುಲೇಷನ್ ತೊಗೊತಾರೆ, ನೀವು ಇವಾಗೇ ತೊಗೊಂಬಿಡಿ. ಯಾವಾಗ ಬೇಕಾದ್ರೂ ಮಾಡ್ಬೋದು ನೋಡಿ. ನೀವು ಚೇಂಜ್ ಆಗಬೇಕಂದ್ರೆ ಇವಾಗೆ ಈ ಕ್ಷಣವೇ ಚೇಂಜ್ ಆಗಿಬಿಡ್ಬೋದು ಅಲ್ವಾ? ಅವ್ರವ್ರ ಮೇಲೆ ಬಿಟ್ಟಿರೋದು ನೋಡಿ ಅದು.
ಎಸ್, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ, be psitive. ಏನೇ ಬಂದ್ರೂ ಎದುರಿಸ್ಬೇಕು, ಕಷ್ಟಗಳು ಯಾವುದೇ ಇದ್ರೂ ಎದುರಿಸಿ ನಿಲ್ಲಬೇಕು ನೋಡಿ, ಅದೇ ಜೀವನ. ದಯವಿಟ್ಟು ವರ್ಕೌಟ್ ಆದಮೇಲೆ ಕಂಪ್ಲೀಟ್ ಫುಲ್ ಸ್ಟ್ರೆಚ್ ಮಾಡ್ಕೊಳ್ಳಿ. ನಾನು ಹೇಳ್ತಿರ್ತೀನಿ, ಸ್ಟ್ರೆಚಿಂಗ್ ಮಾಡೋದಿಲ್ಲ ತುಂಬ ಜನ. ಸ್ಟ್ರೆಚ್ ಮಾಡ್ಕೊಂಬಿಟ್ರೆ ಅಂದ್ಕೊಳ್ಳಿ, ಸೂಪರ್, ಒಳ್ಳೆ ಫ್ಲೆಕ್ಸಿಬಿಲಿಟಿ ನಿಮಗೆ, ಒಳ್ಳೆ ರಿಲ್ಯಾಕ್ಸ್ ಆಗುತ್ತೆ. ಕೂಲ್ ಡೌನ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು ನೋಡಿ. ಫುಲ್ ಸ್ಟ್ರೆಚ್ ಓವರಾಲ್. ಇನ್ನೂ ಮ್ಯಾಟಲ್ಲಿ ಮಾಡ್ತೀರಿ ನೋಡಿ, ಲೆಗ್ ಮಾಡಿದ್ದೀನಿ ನಿನ್ನೆ, ಶೋಲ್ಡರ್ ಲೆಗ್ಸು, ಅವಾಗಂತೂ ಇನ್ನೂ ತೃಪ್ತಿ ಆಗಿರುತ್ತೆ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, be psitive. ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ರಿಪ್ಲೈ ಮಾಡ್ತೀನಿ. Yes, thank you so much. Be positive. Thank you.